Hey, y'all, come look at this.
ಜನಕ್ಕೆ ನಾನು ಹೇಳಿದೀನಿ ಬರೀ ಕೈಯಲ್ಲಿ ತೊಳೆದು ತೋರಿಸ್ತೀನಿ ಅಂತ. ಅದು ನನ್ನ ಮನೇಲಲ್ಲ, ನಿಮ್ ಮನೇಲಿಗೂ ಬೇಕಾದ್ರೆ ಕರೀರಿ, ಅದು ಚಾಲೆಂಜ್ ಮಾಡ್ತೀನಿ. ನಿಮ್ ಮನೇಲಿ ಎಷ್ಟ್ ಜನ ಗಲೀಜ್ ಮಾಡಿ, ಎಷ್ಟ್ ಜನ ಲೆಟ್ರಿನ್ ಸುಸ್ಸು ಎಲ್ಲ ಯೂಸ್ ಮಾಡಿ ಇದ್ರು ನಾನ್ ಬರೀ ಕೈಯಲ್ಲಿ ತೊಳಿತೀನಿ ಅಂತ ಹೇಳಿದೀನಿ.
ಹಾ ಹಾ
ಆಮೇಲೆ ನನಗೆ ಯಾವ ಅಸಹ್ಯನೂ ಇಲ್ಲ. ಆದ್ರೆ ಇದು ನನ್ನ ಮನೇನೆ, ಆದ್ರೆ ನನ್ನ ಮನೆ ಬಿಟ್ಟು ಬೇರೆಯವ್ರ ಮನೆದು ನನ್ಗೆ ಅಸಹ್ಯ ಅನ್ಸಲ್ಲ.
ಹಾ.
ಇವಾಗ ಇವ್ರಗಳ ಮುಂದೆನೆ ನಾನು ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನೋಡಿ. ಇನ್ನು ಒಂದು ಡ್ರಾಪ್ ನೀರು ಇಲ್ಲ. ಇವಾಗ ನಾನು ಹೊಸದಾಗಿ ತೊಳಿತಾ ಇದ್ದೀನಿ, ಎಲ್ಲ ಒದ್ದೆ ಮಾಡ್ತಾ ಇದ್ದೀನಿ. ಬರೀ ಪ್ಯಾಂಟ್ ಮಾತ್ರ ಮಡ್ಚ್ಕೊಂತೀನಿ, ವೈಟ್ ಪ್ಯಾಂಟು. ರೆಡಿಯಾಗಿ ಬಂದ್ಬಿಟ್ಟಿದ್ದೀನಿ, ನೀವು ಇಂಟರ್ವ್ಯೂ ಮಾಡ್ತೀರಾ ಅಂತ.
No comments, no comments. ಇಲ್ಲ.
ಪ್ಯಾಂಟ್ ಒಂದು ಮಡ್ಚ್ಕೊಂತಾ ಇದ್ದೀನಿ, ಆಸಿಡ್ ಬೀಳುತ್ತೆ ಅಂತ.
ಹಾ. Sir, great sir ನೀವು.
sir, ಹಾರ್ಪಿಕ್ಸ್ ಹಾಕ್ಬಿಟ್ಟು ತೊಳಿತಾ ಇದ್ದೀನಿ.
ಹಾ ಹಾ. ಹಾ
ಒಂದನ್ನ ತೊಳೆದು ತೋರಿಸ್ತೀನಿ, ಇಲ್ಲ ಫುಲ್ ಟೈಮ್ ಇದ್ರೆ ಇಷ್ಟು ಎಲ್ಲ ನೆಲ ಎಲ್ಲ ತೊಳೆದು ತೋರಿಸ್ತೀನಿ. ಯಾಕಂದ್ರೆ ನಿಮ್ದು ವಿಡಿಯೋ ರೀಲ್ ಖಾಲಿ ಆಗ್ಬಿಡುತ್ತೆ ಅಂತ ಬರೀ ಇದು ಮಾತ್ರ ಟಾಯ್ಲೆಟ್ ಮೇಯ್ನು.
ಹಾ ಹಾ.
ಯಾಕಂದ್ರೆ ಇದನ್ನೇ ಜನ ಎಲ್ಲಾರು ಅಸಹ್ಯ ಪಡೋದು.
ಹ್ಮ್ ಹ್ಮ್
ಮೇಲ್ಗಡೆದು ಯಾರು ಅಸಹ್ಯ ಪಡಲ್ಲ, ನಾನು ಒಳಗಡೆದು. ಯಾಕಂದ್ರೆ ಈಗ ಟೈಮ್ ನಿಮ್ದು ಕಡಿಮೆ ಇರೋದ್ರಿಂದ ಡೈರೆಕ್ಟ್ ಅಂದ್ರೆ ಇಲ್ಲೆಲ್ಲ ತೊಳ್ಕೊಂಡೇ ನಾನು ಅಲ್ಲಿಗೆ ಹೋಗೋದು.
ಹ್ಮ್.
ಆದ್ರೆ ನಿಮ್ಗೆ ಅರ್ಜೆಂಟ್ ಇರೋದ್ರಿಂದ ವಿಡಿಯೋ ಇದಾಗೋದ್ರಿಂದ ಬರೀ ಇದು ಮಾತ್ರ ತೊಳಿತಾ ಇದ್ದೀನಿ.
ಹಾ. ಹ್ಮ್ ಹ್ಮ್
ಅಂದ್ರೆ ಒಳಗಡೆದೇ ಮೇನ್ ಎಲ್ಲಾರು ಅಸಹ್ಯ ಪಡೋದು.
ಹ್ಮ್ ಹ್ಮ್.
ಈಗ ಎಷ್ಟ್ ಜನ ಮೀಡಿಯಾ ಅವ್ರು ಬಂದಿದ್ರು, ಎಲ್ಲಾರು ಯೂಸ್ ಮಾಡಿದ್ದಾರೆ ಇದನ್ನ ಟಾಯ್ಲೆಟ್ನ.
ಹಾ ಹಾ.
ಆದ್ರೆ ಕ್ಲೀನ್ ಆಗಿಲ್ಲ, ಒಂದ್ ತಿಂಗಳೇ ಆಗಿದೆ.
ಹಾ. ನೀವು ತೊಳೆದ್ರೆ ಮಾತ್ರ ಕ್ಲೀನ್ ಆಗೋದು.
ನಾನ್ ತೊಳೆದ್ರೆ ಕ್ಲೀನ್ ಆಗತ್ತೆ, ಯಾಕಂದ್ರೆ ನನಗೆ ಅದೇ ಸಮಾಧಾನ.
ಹಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಿಡು ಸಾಕು. ಹಾ, ಇಲ್ಲಿ ಇಲ್ಲಿ ಉಂಟು. ಹಾ
ಯಾರು ಏನ್ ಮಾಡಿದ್ರು ಅದೇನು ನನ್ಗೆ ಲೆಕ್ಕಕ್ಕೆ ಬರಲ್ಲ. ಬಿಟ್ರೆ ಕರೆ ಇದಾಗತ್ತೆ.
ಹಾ.
ಬೇಕಾದ್ರೆ ಆಮೇಲೂ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೂ ಫುಲ್ ತೊಳೆಯೋದು ತೋರಿಸ್ತೀನಿ ಸರ್. ಯಾಕಂದ್ರೆ ಒಂದ್ ಈಗ ಹಚ್ಚಿದೀನಿ, ಈಗ ಒಂದ್ ಲೆವೆಲ್ ಬಿಡ್ಬೇಕದು ಸ್ವಲ್ಪ ಹೊತ್ತು.
ಹಾ ಹಾ.
ನೀವೇ ಮಕ ಸಿಂಡಿಸ್ತಾ ಇಲ್ಲ, ನಾನೇ ಮಕ ಸಿಂಡಿಸ್ತಾ ಇಲ್ಲ ಸರ್.
ಅಲ್ಲ, ನಾ ಏ.
ಇಲ್ಲಿ ನೋಡಿ, ಕೈ ಘಮ ಘಮ ಅಂತ ಇದೆ.
ಇದ್ರೆ ಅವ್ನು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.